ಗುಣ, ಹೃದಯ ಶ್ರೀಮಂತಿಕೆ ನಿಮ್ದು. ಯಾವಾಗಲೂ ಆ ಮಾತು ಹೇಳ್ತೀರಾ, ಮುಂದಿನ ದಿನ ಅದರ ಆಗ್ತೀನಿ, ನಿಮ್ಮ ಆಶೀರ್ವಾದದಿಂದ ಆಗ್ತೀನಿ ಸರ್. ಇವತ್ತು ಏನಪ್ಪ ಭಾಳ ಖುಷಿ ಆಗ್ತಿದೆ ಅಂದರೆ ವಿಜಯಕುಮಾರ್ ಅಂತ ಹೇಳಿದಾರೆ, ದುನಿಯಾ ವಿಜಯ್ ಅಂತ ಹೇಳ್ಬೋದು. ವಿಜಯಕುಮಾರ್ ಆದಮೇಲೆ ಭಾರಿ ಬದಲಾವಣೆ ಆಗಿದೆ. ಮುಂದಿನ ದಿನಗಳಲ್ಲಿ ಭಾಳ ಇನ್ನೂ ತುಂಬ ತುಂಬ ಬದಲಾವಣೆ ನಿಮ್ಮ ನಿರೀಕ್ಷೆ ಪಟ್ಟಿದ್ದು ಚಿತ್ರರಂಗ ಒಳ್ಳೆ ಸಕ್ಸಸ್ ಕೊಟ್ಟಿದ್ದಕ್ಕೆ ಫಸ್ಟ್ ಕಾಂಗ್ರ್ಯಾಚುಲೇಷನ್ ಸರ್. ಇವತ್ತು ನೋಡ್ತಾ ಇದ್ದರೆ ಯೂತ್ಫುಲ್, ಇವತ್ತು ನಾನು ಮಂಜು ಅವ್ರು ನೋಡಿದೆ, ಮೋಸ್ಟ್ ಎಂಟರ್ಪ್ರೈಸಿಂಗ್ ಆ್ಯಂಡ್ ಎಂಥೂಸಿಯಾಸ್ಟಿಕ್. ಅಲ್ಲಿ ಏನೋ ಒಂದು ಸಮ್ ಫೈರ್ ಇದೆ ಅವ್ರ ಹತ್ರ ಅನ್ಸುತ್ತೆ. ನಾನೇನು ಅವ್ರು ಮಾತಾಡೋ ಫಸ್ಟ್ ಬಿಗಿನಿಂಗ್ ಬಂದಾಗ ನಾನು ಟ್ರೇಲರ್ ನೋಡಿಲ್ಲ, ನೀವು ಮಾತಾಡ್ಬೇಕಾದ್ರೆ jump some found something fire in front of you sir. Kannada ಚಿತ್ರರಂಗ ನಿಮ್ಮಂಥ ನಿರ್ದೇಶಕರು ಬೇಕಾಗಿದೆ, ಅವಶ್ಯಕತೆ ಕೂಡ ತುಂಬ ಇದೆ. ಮಾಸ್ತಿಯವ್ರು ಬಿಡಿ, ಅವರಿಗೆ ಆಲ್ರೆಡಿ ಪ್ರೂವ್ಡ್ ಎಲ್ಲ ಸಿನಿಮಾಗಳು, ಬರ್ದಿ ಸಿನಿಮಾಗಳೆಲ್ಲ lucky cinema, lucky writer, dialogue writer, everything ಮಾಡಿದ್ದೀರಾ. ಈ ಕಾಲೋಡಿ ಅಂತ ಹೊಸಬರು ಸಿನಿಮಾ ಮಾಡಿದಾಗ ನಮ್ಮ ವಿಜಯ್ ಕುಮಾರ್ ಅವ್ರು ಕೇಳ್ಕೊಂಡಂಗೆ, ದುನಿಯಾ ವಿಜಯ್ ಕುಮಾರ್ ಕೇಳ್ಕೊಂಡಂಗೆ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರಾಗಲಿ, ಪ್ರಿಂಟ್ ಮೀಡಿಯಾ ಆಗಲಿ ಸಪೋರ್ಟ್ ಮಾಡಿ ಕೆಲಸ ಮಾಡಿದಾಗ ಈ ಶ್ರೀನಿವಾಸ್ ಬಾಬು ಅಂತಾರೋ ಇನ್ನೂ 5 ಪಿಕ್ಚರ್ ಮಾಡೋ ಶಕ್ತಿ ಕೊಟ್ಟಾಗ ಹಾಕಿದ ಬಂಡವಾಳ ಅದು 3ರಷ್ಟು ಬಂದರೆ ಇಂಥ 10 ಹಲವಾರು ಪ್ರಯತ್ನಗಳನ್ನು ಮಾಡಿ ಇಂಥ ಹೊಸಬರಿಗೆ ತಂಡ ಕೊಟ್ಟು ನಮ್ಮ ಹೊಸ ನಿರ್ದೇಶಕ ನೋಡಿ ಇವತ್ತು ನಾನು ಆ ಮ್ಯೂಸಿಕ್ ಡೈರೆಕ್ಟರ್ ನೋಡಿ ಭಾಳ ಖುಷಿ ಆಯ್ತು ಸರ್ ನನಗೆ. ರಿಯಲಿ ಅದು ಏನೋ ಒಂದು ಬೇರೆ ಬೇರೆಯೇ ಜಾನರ್ ಥರ ನನಗೆ ಕಾಣ್ತು. ನಾನು 3-4 ಜನ ಮ್ಯೂಸಿಕ್ ಡೈರೆಕ್ಟರ್ಗೆ, ವೀರ್ ಸಮರ್ಥು, ಆಮೇಲೆ RP Patnaik sir, ನಾನು 3-4 ಜನ ಮ್ಯೂಸಿಕ್ ಡೈರೆಕ್ಟರ್ ಕೊಟ್ಟೆ. ವೀರ್ ಸಮರ್ಥ ಆಗಲಿ, ನಮ್ಮ RP Patnaik ಆಗಲಿ ತಮ್ಮಂದೆ. ಈ ಹುಡುಗನ ಕೈಲಿ ಏನೋ ಒಂದು ಡಿಫ್ರೆಂಟ್ ಅನಿಸುತ್ತೆ ಮಾತಾಡಿದಾಗ. ಆ ಸಾಂಗಲ್ಲಿ ನೀವು ವಿಜಯ್ ಪ್ರಕಾಶ್ ಆಡಿದ್ರು, ಇನ್ಯಾರು, ನಿಜವಲ್ಲ ಭಾಳ ಖುಷಿ ಆಯ್ತು ನನಗೆ. ನಿಮಗೆ ಒಂದು ಭವಿಷ್ಯ ಇದೆ ಅಂತ ಖಂಡಿತ ಒಳ್ಳೇದಾಗಲಿ. ನಾನು ಕೂಡ ಸಿನಿಮಾಗಳನ್ನು ಮಾಡ್ತೀನಿ ಸರ್, ಭಾಳ ಅದು ಗ್ಯಾಪ್ ಆಗಿದೆ, ಬರ್ತೀನಿ. ತಾವು ಬಂದಾಗ ನಮ್ಗೆ ಸ್ವಲ್ಪ ನನ್ನ ಬೆನ್ನು ನಿಂತ್ಕೊಳ್ಬೇಕಾದ್ರೆ ನಾನು ಸಿನಿಮಾಗಳನ್ನು ಹೊಸಬ್ರಿಗೆ ಕಟ್ಕೊಂಡೇ ಬಂದೆ ಸರ್. ಕೋಟ್ಯಾಂತರ ದುಡ್ಡುಗಳ ಕೋಟಿಗಳು ಕಳ್ಕೊಂಡೆ. ಎಕ್ಸ್ಕ್ಯೂಸ್ ಮೀ ಮಾಡಿದಾಗ ಬಹುಶಃ mayur patel ಇದ್ದಾರೆ, mayur ಅವರೇ, ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟು ಎಕ್ಸ್ಕ್ಯೂಸ್ ಮೀ ಹೈಯೆಸ್ಟ್ ಓಡ್ತಾ ಇತ್ತು. ಎಕ್ಸ್ಕ್ಯೂಸ್ ಮೀ ಸಿನಿಮಾಕ್ಕಿಂತ ಮೈಣಿ ಸಿನಿಮಾ ತುಂಬ ಚೆನ್ನಾಗಿದೆ, ಅದು ತುಂಬ ಲೈಕ್ ಆಯಿತು. ಒಂದು ಸ್ಟೇಟ್ಮೆಂಟ್ ನಾನು ಕೊಟ್ಟೆ ಅವತ್ತು, ಅದು ತಾವು ಕೂಡ ನಮಗೆ ಗೊತ್ತಿದೆ. ಅದು ಒಂದು ಎಕ್ಸಲೆಂಟ್ ಮೂವಿ ಮಣಿ ಸರ್. ಅದು ಸಿನಿಮಾ ಒಂದು ಅದೃಷ್ಟ, ಒಂದು ಚಾನ್ಸ್ ಅಷ್ಟೇ. ಒಂದು ಈಗ ದುನಿಯಾ ಸಿನಿಮಾ ಬಂದಾಗ ಅವಾಗ ಏನೋ ಅಂದ್ಕೊಂಡ್ರು, ಆ ಸಿನಿಮಾ ಬರ್ತಾ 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 ಒಂದು ದೊಡ್ಡ ಇದಾಯಿತು, ಒಂದು ದೊಡ್ಡ ನಟ ಕೊಟ್ಟರು ಅವರು, ಒಂದು ಪ್ರತಿಭೆ. ನಾನು ಪಾಪ ಇವರು ಸಾಹೇಬ್ ತರಣಂತರಂ ಸಿನಿಮಾ ಮಾಡಿದಾಗ ನಾನು ಕವಿತಾ ಲಂಕೇಶ್ ನಾವು ಮಾಡಿದಾಗ ತಾವು ಬಂದಿದ್ರಿ.
ನಾನು ನಿಮ್ಮ ಸಿನಿಮಾಗೆಲ್ಲ ಚಾನ್ಸ್ ಕೇಳ್ಕೊಂಬಂದೆ.
ಕೇಳಿ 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 ಇಲ್ಲ, ನನಗೆ ಕೇಳಿಲ್ಲ ಸರ್. ನಾನು ಕೇಳಿದ್ರೆ ಮಾಡ್ಬಿಡ್ತಾ ಇದ್ನು, ನಾನು ಡೈರೆಕ್ಟಾಗಿ ಕೇಳಿಲ್ಲ ಸರ್, ನೀವು <laughs> ಕೇಳಿಲ್ಲ. ನಾನು ತರಣಂತರ ನೋಡಿದಾಗ ಕವಿತಾ ಲಂಕೇಶ್ ಹೇಳಿದ್ರು, ಇವ್ರು ಒಳ್ಳೆ ಹುಡುಗ, ಒಳ್ಳೆ ಭವಿಷ್ಯ ಇದೆ ಅಂತ. ಅದನ್ನ ನೆಕ್ಸ್ಟ್ ಇಲ್ಲ ಇಲ್ಲ ಸರ್, ಕಪ್ಪು ಕಸ್ತೂರಿ ಸರ್, ಕಪ್ಪಿಗೆ ಕಸ್ತೂರಿ, ಅದು ಯಾವತ್ತು ಒಳ್ಳೆತನ ಇದೆ ಸರ್. ನೋಡಿ, ನೇರವಾಗಿ ಮಾತಾಡ್ತೀರಾ ನೀವು, ಎಷ್ಟು ಜನ ಎಂಕರೇಜ್ ಮಾಡ್ತೀರಿ, ನಿಮ್ಮ ಒಂದೊಂದು ಮಾತುಗಳನ್ನು ಸುವರ್ಣಾಕ್ಷರ ಬರೆಯುವಂಥ ಮಾತುಗಳನ್ನು ಆಡಿದಿರಿ, ಭಾಳ ಖುಷಿ ಆಗುತ್ತೆ ನನಗೆ. ಇಂಥ ಎಂಟೈರ್ ಯೂತ್ಫುಲ್ ಹುಡುಗರೆಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ಹೀರೋಗಳು. ರಾಜೀವ್ ನೋಡಿದರೆ ಆ ಮನುಷ್ಯ ಕ್ರಿಕೆಟ್ ಹೆಂಗೆ ಕ್ರಿಕೆಟಲ್ಲಿ ಪ್ರತಿಭೆ ಇದೆ, ಹಾಗೆ ಸಿನಿಮಾದಲ್ಲೂ ಕೂಡ ನೀವು ಒಂದು ದೊಡ್ಡ ನಟರಾಗ್ತೀರಿ ಸರ್. ಭವಿಷ್ಯ ಇದೆ. ಈಗ ಕನ್ನಡ ಚಿತ್ರ ಹೊಸ ಹೀರೋಗಳ ಅವಶ್ಯಕತೆ ಇದೆ. ಇವರಿಗೆಲ್ಲ ಡೇಟ್ ಸಿಗಲ್ಲ ನಮಗೆ. ಈ ಹೊಸ ಹೀರೋಗಳ ಅವಶ್ಯಕತೆ ತುಂಬ ಇದೆ ಸರ್. ಇಂಥವ್ರು ನಾಲ್ಕೈದು ಜನ ಬೆಳೀಲಿ ಅಂತ ಆಶಿಸ್ತೀನಿ ಇಂದ. ಹೌದಾ? ಯಾಕಂದರೆ ಹೊಸ ಹೊಸ ಡೈರೆಕ್ಟರ್ಗಳು, ನಿರ್ದೇಶಕರು ಬರ್ತಾ ಇದ್ದಾಗೆ ಒಂದು ಚಾನ್ಸ್, ಒಂದು ವೇದಿಕೆ ಸ್ಟಾರ್ಟ್ ಆಗಿದೆ ಸರ್. ಸರ್, ನಾನು ಒಂದು ರಿಕ್ವೆಸ್ಟ್ ಸರ್, ಹೊಸಬ್ರು ಮಾಡಿದಾಗ ತಾವು ಎಂಕರೇಜ್ ಮಾಡಿ ಸರ್. ದಯವಿಟ್ಟು ಮಾಡ್ತಾ ಇದ್ದೀರಾ, ಮಾಡಿ ಸರ್. ಭಗವಂತ ಸರ್, ಸರ್ ನಾನು ಮಾಡ್ತೀನಿ ಸರ್ ಖಂಡಿತ. ಅದಕ್ಕೆ ಇವ್ರು ಕೇಳ್ತಾ ಇದ್ದೀನಿ ನೋಡಿ, ಅದು ಮಾತಾಡ್ತಾರೆ ಎಷ್ಟು ಖುಷಿ ಆಯ್ತು. 100% ಸರ್. ಈ ಸಿನಿಮಾ ಹಿಟ್ಟಾಗತ್ತೆ. ಕಾಲೋನಿಯಲ್ಲಿ ಏನೋ ಒಂಥರ ಚೆನ್ನಾಗಿದೆ ಸಿನಿಮಾ ಹಿಟ್ಟಾಗಿ ಇನ್ನೂ ಒಂದು ನಾಲ್ಕೈದು ಸಿನಿಮಾ ನಮ್ಮ ಮಂಜೂರು ಡೇಟ್ ಸಿಗೋದಿಲ್ಲ, ಆ ಥರ ಡೈರೆಕ್ಟರ್ ಆಗ್ತಾರೆ. ರಾಜು ಅವರು ಕೂಡ ದೊಡ್ಡ ನಟರಾಗ್ತಾರೆ ಅಂತ ಹೇಳ್ತಾ, ಮತ್ತು ಇಲ್ಲಿ ಎಂಟೈರ್ ತಂಡಕ್ಕೆ ಮಾಧ್ಯಮ ಮತ್ತೊಂದ್ಸಲ ಕೇಳ್ಕೊಂತೀನಿ ಸರ್, ಯಾವತ್ತು ಯಾವಾಗಲೂ ಹೊಸ ಸಿನಿಮಾಗಳು ಬಂದ ಹೊಸರು ಮಾಡಿದಾಗ ತಾವು ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೂ ಕೂಡ ಕೊಟ್ಟಿದ್ದೀರಾ. ನಾನಿವತ್ತು ಕಳೆದ 25 ವರ್ಷಗಳಿಂದ ಎಕ್ಸ್ಕ್ಯೂಸ್ ಮಾಡಿದ ನಾನು ಬೆನ್ನೆಲುಬು ಅದೇ ಥರ ಈ ಹೊಸ ಕಾಲೋನಿ ತಂಡಕ್ಕೆ ಕೊಡ್ತೀರಾ ಅಂತ ನಂಬ್ತಾ ಮತ್ತೊಮ್ಮೆ ಎಲ್ಲರೂ ಒಳ್ಳೇದಾರ. ನನ್ನ ಆತ್ಮೀಯ ಸ್ನೇಹಿತ ಲಕ್ಷ್ಮೀನಾರಾಯಣ್ ಕೂಡ ಬಂದಿದ್ದಾರೆ, ನಮ್ಮ ನಾಯ್ಡು ಅವರ ಆತ್ಮೀಯ ಸ್ನೇಹಿತರು. ಬಂದಮೇಲೆ ಭಾಳ ಖುಷಿ ಆಯಿತು. ನಮ್ಮ ನಿರ್ಮಾಪಕರಿಗೆ ಮತ್ತೊಮ್ಮೆ ನಿರ್ಮಾಪಕರ ಸಿನಿಮಾ ಆಗಲಿ, ನಿರ್ಮಾಪಕರಿಗೆ ಬಂಡವಾಳ ಹಾಕಿದ ಬಂಡವಾಳ ಕಾಂಟ್ರಾಕ್ಟರ್ ಸರ್ ಅವರು. ಈ ಕಾಂಟ್ರಾಕ್ಟ್ಗಳು ಕೆಲಸ ಪೇಮೆಂಟ್ ಬರ್ತಾ ಇಲ್ಲ, ಆದರೂ ಕೂಡ ಇಂಥ ಸಂದರ್ಭದಲ್ಲಿ ಬಂಡವಾಳ ಹಾಕಿ ಸಿನಿಮಾ ಮಾಡಿದ್ದು ಗ್ರೇಟ್ ನೀವು. ಈ ಸಿನಿಮಾ ರಂಗದಲ್ಲಿ ಹೊಸದಾಗಿ ಬಂದು ಇನ್ನು 5-6 ಸಿನಿಮಾ ಮಾಡೋ ಶಕ್ತಿಗೆ ಒಳ್ಳೇದು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir, thank you so much Suresh sir. ಖಂಡಿತವಾಗ್ಲೂ ನಿಮ್ಮ ಬೆಂಬಲ
ಸಲಗ ನಮ್ಮ ಕನ್ನಡ ಇಂಡಸ್ಟ್ರಿ ಈಗಿನ ಭೀಮ, ಆ ಭೀಮನಿಗೆ ಒಂದು ನಮ್ಮ ಕಡೆಯಿಂದ ಒಂದು ಪುಟ್ಟು ಸನ್ಮಾನ. ಅದಕ್ಕೆ ನನ್ನ ಕಾಲೋನಿ ಕುಟುಂಬದ ಎಲ್ಲಾ ಕಲಾವಿದರನ್ನು ಕರೀತಾ ಇದ್ದೇನೆ. ದಯವಿಟ್ಟು ಕಾಲೋನಿ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋರೆಲ್ಲ ಬನ್ನಿ,
ಸರ್. ಆಕ್ಚುಲಿ ಕನ್ನಡ ಸಿನಿಮಾಕ್ಕೆ ಸಲಗ ನೀವು, ಆದರೆ ಇಲ್ಲಿ ನಮ್ಮ ಕಾಲೋನಿ ಕಡೆ ನಿಮ್ಗೆ ಸಿಗ್ತಾ ಇದೆ ಒಂಟಿ ಸಲಗ.
ಬನ್ನಿ. ಕಾಲೋನಿಯಲ್ಲಿ ಆಕ್ಟ್ ಮಾಡಿರುವಂತ ನನ್ನ ಕುಟುಂಬದವರೆಲ್ಲ ದಯವಿಟ್ಟು ಬನ್ನಿ ಸ್ಟೇಜ್ ಮೇಲೆ ಬನ್ನಿ please.
Entire colony team, ಈ ಚಿತ್ರತಂಡದ ಎಲ್ಲ ಟೆಕ್ನಿಷಿಯನ್ಸ್ ಹಾಗೂ ಕಲಾವಿದರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ.
ರಮೇಶ್ ಅಣ್ಣ, ರಮೇಶ್ ಅಣ್ಣ ಪ್ಲೀಸ್ ದಯವಿಟ್ಟು ಬನ್ನಿ. ನಾನು ನಿರ್ದೇಶಕ, ನಮ್ಮ ಬ್ರ್ಯಾಂಡ್ ಬಂದಿದ್ದೆ ಇವರಿಂದ, ಇವರೇ ಪ್ರೊಡ್ಯೂಸರ್. ಅಣ್ಣ ಬಣ್ಣ.
ಡೈರೆಕ್ಟ್ರಿಗೆ, ನಮ್ಮ ರಾಜೀವ್ಗೆ, ಮತ್ತು ಬಾಬಣ್ಣ ಅವರೇ ನಿಮಗಾಗಲಿ, ನನಗೆ ಬೆಸ್ಟ್ ವಿಲನ್ ಸಾಯಿಮಾ ಅವಾರ್ಡ್ ತೊಗೊಂಡ್ಮೇಲೆ ನಮ್ಮ ಕನ್ನಡಿಗರು ನನಗೆ ಮತ್ತೆ ಆನೆ ಕೊಟ್ಟಿರೋದು ನನಗೆ ಸಂತೋಷ ಆಗ್ತಾ ಇದೆ. ಅದು ಮನುಷ್ಯನ ಕೆಲವು ನೋವುಗಳು, ಕೆಲವು ಸರ್ತಿ ನೋವುಗಳು ಹಿಂಡಿಂದ ಹೊರಗಡೆ ಕಳಿಸುತ್ತೆ. ಆದರೆ ಕನ್ನಡಿಗರು ಸೇರಿ ನನ್ನ ಒಂಟಿ ಸಲಗ ಮಾಡಿದ್ದಾರೆ. ಸೊ ಹಂಗಾಗಿ ಮತ್ತೆ ಸಲಗಕ್ಕೆ ನನ್ನ ಕೈ ಕೊಟ್ಟಿದ್ದಾರೆ ಅಂದರೆ ನನಗೆ ಅದು ಖುಷಿಯಾಗಿದೆ. ಇದು ನೀವು ಕೊಟ್ಟಂಥ, ನೀವು ಕನ್ನಡಿಗರು ಮಾಡಿದಂಥ ಒಂದು ಸಲಗ ಇದು. ಇದಕ್ಕೆ ಯಾವತ್ತೂ ಸೋಲಿಲ್ಲ, ಇನ್ನು ನಡ್ಕೊಂಡು ಹೋಗ್ತಾನೆ ಇರುತ್ತೆ. ಸೊ ಹಂಗಾಗಿ ಇಡೀ ಕನ್ನಡಿಗರ ಪರವಾಗಿ ಚಿತ್ರ ತಂಡಕ್ಕೆ ಸೇರಿಸಿ ನನಗೆ ಮೊದಲನೇ ಸರಿ ಅಲ್ಲಿ ಆದಮೇಲೆ ಇಲ್ಲಿ ಗಿಫ್ಟ್ ಕೊಡ್ತಿದ್ದೀರಾ. ತುಂಬ ಚಿರಋಣಿ ಆಗಿರ್ತೀನಿ. Thank you very much. Jai Karnataka ಮಾತೆ.
Thank you sir.
ಭೀಮಾ ಚಿತ್ರದಲ್ಲಿ ಬಂದಂಥ ಸಲಗ ಇದಾಗ್ಲಣ್ಣ. ಭೀಮಾ ಚಿತ್ರದಲ್ಲಿ ಬಂದಂಥ ಸಲಗ ಹೀಗೆ ಬರ್ಲಣ್ಣ, ಇನ್ನೂ ಚೆನ್ನಾಗಿ ಆಗ್ಬೇಕಣ್ಣ. ನಿಮ್ಮಿಂದ ನಮಗೂ ಶಕ್ತಿ ಇರುತ್ತಣ್ಣ. Thank you so much.
Thank you, thank you Vijay.